ಶಿವು, ಶಿವು.
ಅವ್ರು ಇಲ್ಲಿ ಬರ್ರಿ, ಒಳಗೆ ಬರ್ರಿ.
ಇಲ್ಲ, ಇವ್ರು ಪ್ರಮತ್ತ ಪ್ರಣವ ಎಲ್ಲಾರ?
ಒಳಗಾರ ಬರ್ರಿ.
ಒಳಗಾರ? ಹ್ಮ್.
ಕೂಡ್ರಿ.
ಇವ್ರು ಹಾ ರೀ.
ಆರಾಮಿದ್ದೀರಿ?
ಏನೋ ಆವಾಜ್ ಹೊಂಟದಲ್ರಿ ಇದು. ಎಲ್ಲಾರು ಇವ್ರು ಪ್ರಮತ್ತ ಪ್ರಣವ? ಹಾ ರೀ, ಹಾ ಅಂತೀರಿ ಇಲ್ಲೇ ಎಲ್ಲನ ಬೇರೆ ಏನು ಮೊಬೈಲ್ ನೋಡ್ಲತ್ತಾರ? ನಾ ಬಂದು ಎಷ್ಟೊತ್ತಾಯ್ತೇನೋ ಅಪ್ಪ, ಇನ್ನ ಮೊಬೈಲ್ ನೋಡ್ಕೊಂಡ್ ಕುಂತಾರಿ. ಅವ್ರಿಗೆ ಏನ್ ಗೊತ್ತಿಲ್ಲ ಏನ್ರಿ ನಾ ಯಾರ್ ಬಂದಾರ ಯಾರ್ ಬಂದಿಲ್ಲ? ಅವ್ರ ಸಲಿಕ್ ನಾ ಅಲ್ಲಿ ಊರ್ಲಿಂತ ಬಾಳೆ ಅಂತ ತೊಗೊಂಬಂದ್ರ ಅವ್ರ ಅಲ್ಲಿ ಮೊಬೈಲ್ ನೋಡ್ಕೊಂಡ್ ಕುಂತಾರ. ಅದು ಏನಕ್ಕೆ ಹಿಂಗ್ ಹಿಡಿತಾರ, ಹಿಂಗ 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 ಮಾಡ್ತಿರ್ತಾರಪ್ಪ. ಅದರಿಂದ ಇಲ್ಲಿ ಉಗುರು ಹಾಳಾತದ, ಕಣ್ಣು ಬ್ಯಾನಿ ಆತವ, ಕಿವಿ ಬ್ಯಾನಿ ಆತವ, ಏನು ಗೊತ್ತಿಲ್ಲ. ಅದೇನೋ ನಟ್ಟು ಮುಗಿಬೇಕಂತ್ರಿ, ಅದು ಮುಗಿನೇ ಅವ್ರು ಬಿಡ್ತಾರಂತ. ಇದು ಎಂತ ಕಾಲ ಬಂತಂತೀನಿ ಈಗ. ನಮ್ಮ ನಾ ಯಾವಾಗ ಸಣ್ಣ ಇದ್ದೆ, ನಮ್ಮ ಪಪ್ಪ ಮಮ್ಮಿ ಅಂತಿದ್ರು, ಯಾರಣ ಬಂದ್ರ ಅಂದ್ರು, ಏ ಕರಿ ಕರಿ ಕೇಳ, ಆರಾಮಾರ ನೀರ್ ಬೇಕೇನ್ ಕೇಳ ಅಂತ ಅಂತಾರ. ಇವ್ರು ನೋಡ್ರಿ ಅಲ್ಲಿ ಬರೇ ಮೊಬೈಲ್ ಹಿಡ್ಕೊಂಡ್ ಕೂತ್ ಬಿಟ್ರಪ್ಪ. ಅದಕ್ಕೆ ನಿಮ್ ಅಷ್ಟು ಮಂದಿಗ ಒಂದ್ ಕಿವಿ ಮಾತಾಡ್ತೀನಿ, ಲಕ್ಷ ಕೊಟ್ ಕೇಳ್ರಿ. ನೀವು ಎಷ್ಟೇ ದೊಡ್ಡ ವ್ಯಕ್ತಿ ಯಾರಿ, ಇಂಜಿನಿಯರ್ ಆರಿ, ಡಾಕ್ಟರ್ ಆರಿ, ನಿಮಗ ಯಾರನ್ನ ನಿಮ್ ಮನಿಗ್ ಬಂದ್ರಂದ್ರ ಅವ್ರಿಗ ಆರಾಮಿದ್ದೀರಿ, ನೀರು ಕುಡೀರಿ, ಮತ್ತ ಹಂಗೆ ಮಾತಾಡ್ಸ್ರಿ. ಅದ್ ಏನ್ ಮೊಬೈಲ್ ಹಿಡ್ಕೊಂಡ್ ಕುಂದಿರ್ತೀರಿ? ಸಂಸ್ಕಾರ ಅಂತ ಒಂದ್ ಇರ್ಬೇಕ್ರಿ. ನಾ ಏನೇ ಹೇಳ್ತೀನಿ ನೋಡ್ರಿ, ಎಲ್ಲ ಖರೇನೆ ಖರೇನೆ.